Yes Deepti.
ನಮಸ್ತೆ ಸರ್. ಸರ್, 2 ಮಂತ್ಸ್ ಇಂದ ಯೂಸ್ ಮಾಡ್ತಾ ಇದೀವಿ ಸರ್. ನೀವು ಅಂದ್ರೆ ನಿಮ್ಮ ಹತ್ರ ತಗೊಂಡಿದ್ ರೈಸ್ ಇಂದ ಬೆನಿಫಿಟ್ ಏನಂತ ಹೇಳಿದ್ರೆ, ಊಟ ಮಾಡಿದ್ ಅಂದ್ರೆ ನಂಗೆ ಗ್ಯಾಸ್ ಪಾಸ್ ಆಗ್ತಾ ಇತ್ತು ಸರ್ ತುಂಬಾನೇ. ವೈಟ್ ರೈಸ್ ತಗೊಂಡಾಗ ತುಂಬಾ ಗ್ಯಾಸ್ ಪಾಸ್ ಆಗ್ತಾ ಇತ್ತು. ಇವಾಗ 70% ಕಮ್ಮಿ ಆಗಿದೆ ಸರ್.
ಜಸ್ಟ್ ಒಂದು ಅಕ್ಕಿ ಚೇಂಜ್ ಮಾಡಿದೆ ಅದಕ್ಕೆ.
Yes sir, 70%.
That's
ಆಮೇಲೆ ನಮ್ಮ ಹಸ್ಬೆಂಡ್ಗೆ ಡೈಜೆಷನ್ ಪ್ರಾಬ್ಲಮ್ ಇತ್ತು. ಸೊ ಅವ್ರಿಗೆ 2 ಟೈಮ್ಸ್ 3 ಟೈಮ್ಸ್ ಆತರ ಮೋಷನ್ ಆಗ್ತಾ ಇತ್ತು. ಅಂದ್ರೆ ಅವಾಗ ಅವಾಗ ಕ್ಲಿಯರ್ ಆಗಿ ಆಗ್ತಾ ಇರ್ಲಿಲ್ಲ. ಸೊ ಇವಾಗ ಒನ್ ಟೈಮ್ ನೀಟಾಗಿ ಆಗ್ತಾ ಇದೆ. ಅವರೇ ಹೇಳಿದ್ರು, ಅವ್ರಿಗೆ ಈ ವೀಟ್ ಅಂದ್ರೆ ಚಪಾತಿ ಅಂದ್ರೆ ತುಂಬಾ ಇಷ್ಟ ಇತ್ತು ಸರ್. ಸೊ ರೆಗ್ಯುಲರ್ ಆಗಿ ತಗೊಳ್ತಾ ಇದ್ರು. ಅದನ್ ಬಿಡಕ್ಕೆ ಅವ್ರಿಗೆ ಅವಕಾಶನೇ ಇರ್ತಾ ಇರ್ಲಿಲ್ಲ. ಸೊ ಈ ನಿಮ್ದು
ಏನ್ ಒಂದ್ ನಿಮಿಷ ಹೇಳಿ.
ಅಂದ್ರೆ ಅವರು ಚಪಾತಿ ಹೇಗೆ ಅಂತ ಹೇಳಿದ್ರೆ, ಅವ್ರಿಗೆ ಚಪಾತಿನೇ ಬೇಕಾಗಿತ್ತು ಮಾರ್ನಿಂಗ್ ಈವ್ನಿಂಗ್. ಅಂದ್ರೆ ತುಂಬಾ ಹೊತ್ತು ಸ್ಟ್ಯಾಂಡಿಂಗ್ ಅಲ್ಲಿ ಇರ್ತಾ ಇದ್ರು. ಸೊ ತುಂಬಾ ಜಲ್ದಿ ಹಶುವೆ ಆಗ್ತಾ ಇತ್ತು ಅಂತ ಹೇಳಿ ರೆಗ್ಯುಲರ್ ಆಗಿ ಚಪಾತಿ ತಗೊಳ್ತಾ ಇದ್ರು. ಸೊ ತುಂಬಾ ಜನ ಹೇಳೋರು ರೆಗ್ಯುಲರ್ ಆಗಿ ತಗೋಬೇಡಿ ಅಂತ, ಬಟ್ ಅವ್ರಿಗೆ ಹ್ಯಾಬಿಟ್ ಆಗೋಗಿತ್ತು. 10 ಇಯರ್ಸ್ ಇಂದ ಅದು ಹ್ಯಾಬಿಟ್ ಆಗಿತ್ತು ಸರ್. ಸೊ ಅವ್ರಿಗೆ ಈ ಗೋಧಿ ತಿಂದಾಗ್ಲಿಂದ ತುಂಬಾ ಚೆನ್ನಾಗಿ ಅನ್ನಿಸ್ತಾ ಇದೆ ಅಂತೆ, ಸಾಫ್ಟ್ ಆಗಿದೆ, ಬೆಟರ್ ಆಗಿದೆ, ಈಸಿ ಡೈಜೆಷನ್ ಆಗ್ತಾ ಇದೆ ಅಂತ ಹೇಳಿ ಫುಲ್ ಖುಷಿ ಪಟ್ರು.
Super, thank you. ಇದೇ ತರ ದೇಶಿ ತಳಿ ಆಹಾರನ ತಿಂತಾ ಹೋಗಿ.
Thank you sir.
Not only your stomach, ನಿಮ್ ಪ್ಯಾಂಕ್ರಿಯಸ್ ರಿಜುನೇಟ್ ಆಗ್ಬಿಡುತ್ತೆ. ಯಾರ ಕೇಳ್ತಾರ ಪ್ಯಾಂಕ್ರಿಯಸ್ ಏನಾರ ಆಹಾರ ಇದೆನಾ ಇನ್ಸುಲಿನ್ ಸ್ಟಾಪ್ ಮಾಡಕ್ಕೆ, ಇದು ಡಯಾಬಿಟಿಸ್ ಇಂದ ಆಚೆ ಬರೋದಕ್ಕೆ ಅಂತ. ಅದಕ್ಕೆ ಅಂತ ಯಾವ ಆಹಾರ ಇಲ್ಲ, ಅದಕ್ಕೆ ಅಂತ ಯಾವ ಮೆಡಿಸಿನ್ ಇಲ್ಲ. ನಿಮ್ ಪ್ಯಾಂಕ್ರಿಯಸ್ ಹಾಳಾಗಿರೋದೇ ಹೈಬ್ರಿಡ್ ಅಕ್ಕಿ, ಗೋಧಿ, ರಾಗಿ ತಿಂದದಕ್ಕೆ. ಅದಕ್ಕೆ ಔಷಧಿ ದೇಶಿ ತಳಿ ಅಕ್ಕಿ, ಗೋಧಿ, ರಾಗಿ ತಿನ್ನೋದೇ ಔಷಧಿ. ಸರಿನಾ? Thank you.
Yes sir. ಆಮೇಲೆ ಇನ್ನೊಂದು ಸರ್, 2-3 ಮಂತ್ಸ್ ನಾನು ಪ್ಯಾಂಟಾಪ್ 40 ತಗೊಂಡಿದ್ದೀನಿ ಸರ್. ಪ್ರಾಬ್ಲಮ್ ಅಂದ್ರೆ ಇದು
Okay, acidity, gastric ತಗೋತಾ ಇದ್ದಾರೆ, ತಗೋತೀರಾ ಇವಾಗ?
problem ಇದೆ ಅಂತ ಹೇಳಿ. ಸೊ ಅದು
ಕೊಟ್ಟು
ಇಲ್ಲ ಸರ್, ಇಲ್ಲ ಸರ್. ಸರ್ ಒಂದ್ ಮಾತ್ರನೇ ತಗೊಳ್ತಾ ಇಲ್ಲ ಸರ್. ನಿಮ್ ಟ್ರೀಟ್ಮೆಂಟ್ ಆದ್ಮೇಲಿಂದ ಇವಾಗ ತಗೋಬೇಕಂತ ಮೆಡಿಸನ್ ಒಳ್ಳೆ ಪಾಯ್ಸನ್ ತರ ನೋಡ್ತಾ ಇದೀನಿ ಸರ್.
ಬೇಕಾಗಿಲ್ಲ, ಮೆಡಿಸಿನ್ ಬೇಕಾಗಿಲ್ಲ. ಅದೇ ದುಡ್ಡನ್ನ ನೀವು ಆಹಾರಕ್ಕಿಡಿ, ದೇಶಿ ತಳಿ ಆಹಾರ ತಗೊಂಬನ್ನಿ. ನಿಮ್ಮ ಹತ್ರ ಬೇಕಾದ್ರೆ ನಿಮ್ಮ ಹತ್ರ ನಾಟಿ ತಳಿ ಮೊಟ್ಟೆ ಇದೆ ಅಂತ ಹೇಳಿ, ಇವನ್ 100 ಕಿಲೋಮೀಟರ್ ಆದ್ರೂ ಬರ್ತೀನಿ ನಾನು. ಯಾಕೆ ಅಂದ್ರೆ I know the importance. ದೇಶಿ ತಳಿ ಎಲ್ಲಿದ್ರು ನಾನು ಹೋಗಿ ತಗೊಂಬರ್ತೀನಿ.
ಓಕೆ, ಇವತ್ತು ನಾನು ನಿಮ್ಮನ್ನ ರೆಡಿ ಮಾಡ್ಬೋದು. ಯಾವುದೇ ಕಾಯಿಲೆಯಿಂದ ಬಂದ್ರೆ ನಿಮ್ಮನ್ನ ರೆಡಿ ಮಾಡ್ಬೋದು, ಇಲ್ಲ ಅಂತಲ್ಲ. ನಾನು ಒಂಥರ ಬೈಕ್ ಮೆಕ್ಯಾನಿಕ್ ಇದ್ದಂಗೆ. ಬೈಕ್ ತರ್ತೀನ, ರಿಪೇರಿ ಮಾಡ್ಕೊಡ್ತೀನಿ. ಬಟ್ ಪೆಟ್ರೋಲ್ ಹಾಕ್ಸೇ ಓಡಿಸ್ಬೇಕು. ಸೀಮೆಣ್ಣೆ ಹಾಕ್ದೆ, ಡೀಸೆಲ್ ಹಾಕ್ದೆ, ಚೀಪ್ದು ಯಾವ್ದು ಹಾಕಿದೆ, ಮತ್ತೆ ಕೆಟ್ಟೋಗುತ್ತೆ.
ಹೌದು.
ಅದೇ ತರ ನೀವು ನನ್ನ ಹತ್ರ ಬಂದ್ರೆ ರೆಡಿ ಮಾಡ್ತೀನಿ, ಇಲ್ಲ ಅಂತಲ್ಲ. ನಿಮ್ ಸಿಂಪ್ಟಮ್ಸ್ನೆಲ್ಲ ರೆಡಿ ಮಾಡ್ತೀನಿ. ನೀವು ಮತ್ತೆ ಹೋಗಿ ಹೈಬ್ರಿಡ್ ಅಕ್ಕಿ, ಪಾಲಿಶ್ಡ್ ಅಕ್ಕಿ, ರಿಫೈನ್ಡ್ ಆಟ, ರಿಫೈನ್ಡ್ ಆಯಿಲ್ ತಿಂದು ಬಂದ್ರೆ ನಾನೇನ್ ಮಾಡ್ಲಿ? ಮತ್ತೆ ಆರೋಗ್ಯ.
ಹೌದು.
ಹಾಗಾಗಿ ನೀವು ತಿನ್ನೋದು ದೇಶಿ ತಳಿ ಇದ್ರೆ ಮತ್ತೆ ನೀವು ನನ್ನ ಹತ್ರ ವಾಪಸ್ ಬರಲ್ಲ, 100%. ನೀವು ಒಂದ್ ಎರಡ್ ಮೂರ್ ಸತಿ ನನ್ನ ಹತ್ರ ಟ್ರೀಟ್ಮೆಂಟ್ ತಗೊಂಡೋದ್ಮೇಲೆ ಮತ್ತೆ ಬರೋದೇ ಇಲ್ಲ ನೀವು. ಆಹಾರನೊಂದೇ ಸರಿ ಮಾಡ್ಕೊಳ್ಳಿ.
Yes, thank you sir.